ಪ್ರೇಕ್ಷಕ ಮಹಾಪ್ರಭುಗಳಿಗೆ ಕಾಕನ ನಮಸ್ಕಾರಗಳು ಹಾಗೂ FMCಯ movie preview with kaka, ಕಾಕಾ ಜೊತೆ ಈ ವಾರದ ಸಿನಿಮಾ ಕಾರ್ಯಕ್ರಮಕ್ಕೆ ನಿಮ್ಗೆಲ್ರಿಗೂ ಸ್ವಾಗತ. ಸಂಕ್ರಾಂತಿ ಹಬ್ಬ ಬರ್ತಾ ಇದೆ, ಚಳಿ ಬೇರೆ ಇದೆ, ಒಳ್ಳೊಳ್ಳೆ ಸಿನಿಮಾಗಳು ಬಿಡುಗಡೆ ಆಗ್ತಾ ಇದ್ದಾವೆ. ನೀವೆಲ್ಲರೂ ಕೂಡ ಬೆಚ್ಚಗೆ ಮನೆಯಲ್ಲಿ ಕೂತ್ಕೊಂಡು ಕಾಕಾ ಹೇಳ್ತಾ ಇರೋ ಈ ಸಿನಿಮಾಗಳ ವಿವರವನ್ನ ಕೇಳ್ಕೊಂಡು ಸಿನಿಮಾ ಮಂದಿರಕ್ಕೆ ಹೋಗಿ ಸಿನಿಮಾನ ನೋಡ್ಬೇಕು ಅಂತ ಕೇಳ್ಕೊಳ್ತೀನಿ. ಒಂದೊಳ್ಳೆ ಸಿನಿಮಾ ನಮ್ಮ ಚಿತ್ರಮಂದಿರಕ್ಕೆ ಬಂದಾಗ ಪ್ರೇಕ್ಷಕರು ಅಷ್ಟೇ ಉತ್ಸಾಹದಿಂದ ಹೋಗಿ ನೋಡ್ತಾರೆ. ಆ ಪ್ರೇಕ್ಷಕ ಮಹಾಪ್ರಭುಗಳ ಆಶೀರ್ವಾದ ನಮ್ಮ ಎಲ್ಲ ಸಿನಿಮಾಗಳಿಗೆ ಇದ್ದಾಗ ಅವುಗಳು ಯಶಸ್ವಿ ಆಗ್ತವೆ ಅನ್ನೋದು ನನ್ನ ಅಭಿಮತ. ಹಾಗಾಗಿ ನಿಮ್ಗೆಲ್ರಿಗೂ ಕೂಡ ಸಿನಿಮಾ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ದಯವಿಟ್ಟು ಕೇಳಿ, ಚಿತ್ರಮಂದಿರಗಳಿಗೆ ಹೋಗಿ ಸಿನಿಮಾವನ್ನ ನೋಡಿ. ಬನ್ನಿ, ಈ ವಾರ ಯಾವ್ಯಾವ ಸಿನಿಮಾ ತೆರೆ ಕಾಣ್ತಾ ಇದ್ದೇವೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನ ಕೊಡೋಣ. ನೋಡಿ, ಒಟ್ಟು 21 ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇದ್ದಾವೆ. ಕನ್ನಡದಲ್ಲಿ 4, ಹಿಂದಿನಲ್ಲಿ 4, ಮಲಯಾಳಂನಲ್ಲಿ 3, ತೆಲುಗುನಲ್ಲಿ 3, ತಮಿಳಲ್ಲಿ 6, ಆಮೇಲೆ ಇಂಗ್ಲಿಷಲ್ಲಿ 2 ಸಿನಿಮಾಗಳು, ಒಟ್ಟು 21 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಈ ಎಲ್ಲ ಸಿನಿಮಾಗಳ ಬಗ್ಗೆ ನಾವೊಂದು ಕೂಲಂಕಷವಾಗಿ ಹೇಗಿದೆ, ಏನು ಎಂತ ಅನ್ನೋದ್ರ ಬಗ್ಗೆ ಮಾತಾಡೋಣ. ಅದೆಲ್ಲದಕ್ಕಿಂತ ಮುಂಚೆ ಒಂದು ಹೊಸ ಸುದ್ದಿ ಇವತ್ತು ಬಂದಿದೆ. ಸಿನಿಮಾ ಕ್ಷೇತ್ರದಲ್ಲಿ ಆಸ್ಕರ್ ಒಂದು ಸಿನಿಮಾ ಆಸ್ಕರ್ ಅವಾರ್ಡ್ ಅನ್ನು ಪಡೀತಾ ಇದೆ ಅಂದ್ರೆ ಅದೊಂದು ದೊಡ್ಡ ಹೆಮ್ಮೆಯ ವಿಷಯ. ಈಗ ಸದ್ಯಕ್ಕೆ ಈ ವರ್ಷದ ಅಂದರೆ 97ನೇ ಆಸ್ಕರ್ ಅವಾರ್ಡ್ಗಳಿಗೆ ಭಾರತದ 8 ಸಿನಿಮಾಗಳು ನಾಮಿನೇಟ್ ಆಗಿದ್ದಾವೆ. ಯಾವ್ಯಾವುದು ಅಂದರೆ Kanguva, Santosh, Aadujeevitham, Swatantra Veer Savarkar, All We Imagine as Light, Girls Will Be Girls, Bengali ಚಿತ್ರ ಫುಟುಲ್ ಅನ್ನೋದು. ಇಷ್ಟೊಂದು ಸಿನಿಮಾಗಳು, 7 ಸಿನಿಮಾಗಳು ಆಸ್ಕರ್ಗೆ ನಾಮಿನೇಷನ್ ಆಗಿದ್ದಾವೆ. ಅವೆಲ್ಲ ಸಿನಿಮಾಗಳಿಗೆ ಯಶಸ್ಸನ್ನು ಕೋರ್ತಾ ನಮ್ಮ ಇವತ್ತಿನ ಕಾರ್ಯಕ್ರಮವನ್ನು ಆರಂಭಿಸೋಣ. ನೋಡಿ, ಮೊದಲನೆಯದಾಗಿ ನಿಮಗೆ ಈ ಒಂದು ಸಿನಿಮಾ ಪೋಸ್ಟರ್ನ ನಾನು ನಿಮಗೆ ತೋರಿಸ್ಬಿಡ್ತೀನಿ. ಕಾಣಿಸ್ತಾ ಇದೆ ಅಲ್ವಾ? ಛೂ ಮಂತಾರ ಅನ್ನುವಂಥ ಒಂದು ಸಿನಿಮಾ ಈ ವಾರ ತೆರೆ ಕಾಣ್ತಾ ಇದೆ. ಇದೊಂದು ಕಾಮಿಡಿ ಹಾರರ್ ಥ್ರಿಲ್ಲರ್ ಸಿನಿಮಾ. ಇದೇನಪ್ಪಾ ಅಂದ್ರೆ, ಬ್ರಿಟಿಷರ ಕಾಲದಲ್ಲಿದ್ದ ಮೋರ್ಗನ್ ಎಂಬುವರ ಹಳೆಯ ಮನೆಯಲ್ಲಿ ಒಂದು ರಹಸ್ಯ ನಿಧಿ ಇದೆ ಅಂತ 4 ಜನ ಸ್ನೇಹಿತರಿಗೆ ಗೊತ್ತಾಗುತ್ತೆ. ಆ ರಹಸ್ಯ ನಿಧಿಗಾಗಿ ಹುಡುಕಲು ಈ ನಾಲ್ವರು ಆ ಮನೆಗೆ ಎಂಟ್ರಿ ಕೊಡ್ತಾರೆ. ಅಲ್ಲಿ ಏನಾಯಿತು, ನಿಧಿ ಸಿಕ್ತಾ ಇಲ್ವಾ, ಇವೆಲ್ಲ ಪ್ರಶ್ನೆಗಳಿಗೆ ನೀವು ಸಿನಿಮಾ ನೋಡಿ ಉತ್ತರ ಕಂಡ್ಕೋಬಹುದು.
ಈ ಒಂದು ಕರ್ವ ನವನೀತ್ ಅವರು ಈ ಒಂದು ಚಿತ್ರವನ್ನ ನಿರ್ದೇಶನ ಮಾಡಿದ್ದಾರೆ. ತರುಣ್ ಸ್ಟುಡಿಯೋ ಬ್ಯಾನರ್ ಅಡಿಯಲ್ಲಿ ತರುಣ್ ಶಿವಪ್ಪ ಅವರು ಈ ಒಂದು ಸಿನಿಮಾವನ್ನ ನಿರ್ಮಾಣ ಮಾಡಿದ್ದಾರೆ. 1996ರಲ್ಲಿ ಸಿದ್ದಲಿಂಗಯ್ಯ ಅವರ ಪ್ರೇಮ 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 ಚಿತ್ರದಲ್ಲಿ ಒಂದು ಸಣ್ಣ ಪಾತ್ರದ ಮೂಲಕ ನಟನೆಗೆ ಪದಾರ್ಪಣೆ ಮಾಡಿ ಅಂದಿನಿಂದ ಹಾಸ್ಯ ನಟರಾಗಿ ಮತ್ತು ಪೋಷಕ ನಟರಾಗಿ, ನಾಯಕ ನಟರಾಗಿ 100ಕ್ಕೂ ಹೆಚ್ಚು ಚಲನಚಿತ್ರಗಳಲ್ಲಿ ಅಭಿನಯಿಸಿದ ಶರಣ್ ಅವರು ಈ ಸಿನಿಮಾದಲ್ಲಿ ಮುಖ್ಯ ಪಾತ್ರದಲ್ಲಿದ್ದಾರೆ. ಹಾಗಾದ್ರೆ ಇನ್ಯಾರ್ಯಾರು ಏನೇನು ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ನೋಡೋಣ ಅಲ್ವಾ? ಇದರ ನಿರ್ಮಾಪಕರು ತರುಣ್ ಶಿವಪ್ಪ ಅವರು. ಸಂಗೀತವನ್ನ ಚಂದನ್ ಶೆಟ್ಟಿ ಹಾಗೂ ಅವಿನಾಶ್ ಬಸತ್ಕರ್ ಅವರು ಕೊಟ್ಟಿದ್ದಾರೆ. ಛಾಯಾಗ್ರಹಣವನ್ನ ಅನೂಪ್ ಕಟ್ಟುಕರನ್ ಅವರು ಮಾಡಿದ್ದಾರೆ. Action director K Ravivarma, sound engineer Rasool Pookutty. ತಾರಾಗಣದಲ್ಲಿ ನಾನು ಈಗಾಗಲೇ ಹೇಳಿದ ಹಾಗೆ ಶರಣ್ ಅವರಿದ್ದಾರೆ, ಚಿಕ್ಕಣ್ಣ, ಅದಿತಿ ಪ್ರಭುದೇವ್, ಮೇಘನಾ ಗಾಂವ್ಕರ್, ಪ್ರಭು ಮನ್ಕರ್, ರಜನಿ ಭಾರದ್ವಾಜ್, ವಿಜಯ ಚೆಂಡೂರ್ ಅವರಿದ್ದಾರೆ. ಈ ಒಂದು ಸಿನಿಮಾಗೆ ನಾವು ಯಶಸ್ಸನ್ನ ಕೋರೋಣ. ನೀವು ಕೂಡ ಈ ಸಿನಿಮಾನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ನಿಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಹಾಗಾದ್ರೆ ಇನ್ನ ಮುಂದಿನ ಸಿನಿಮಾ ಬಗ್ಗೆ ಮಾತಾಡೋದಾದ್ರೆ, ಶ್ರೀನಗರ ಕಿಟ್ಟಿ ಅನ್ನೋ ಒಂದು ಹೆಸರು ತುಂಬಾ ಪ್ರಸಿದ್ಧವಾದದ್ದು. ಅವರ ಹೆಸರು ಹೇಳಿದ ತಕ್ಷಣನೇ ನಿಮಗೆ ಒಂದು ರೊಮ್ಯಾಂಟಿಕ್ ಫೀಲ್ ಬರುತ್ತೆ. ಯಾಕೆ ಅಂದ್ರೆ ಅವ್ರು ಮಾಡಿರೋ ಸಿನಿಮಾಗಳಲ್ಲಿ ರೊಮ್ಯಾಂಟಿಕ್ ಒಂದು ಫೀಲ್ ಇದೆ. ಈಗ ಅವರದ್ದೇ ಇನ್ನೊಂದು ಸಿನಿಮಾ ರಿಲೀಸ್ ಆಗ್ತಾ ಇದೆ. ನಾನೀಗ ಅವರ ಒಂದು ಪೋಸ್ಟರ್ನ ನಿಮ್ಗೆ ತೋರಿಸ್ತಾ ಇದ್ದೀನಿ, ನೋಡಿ, ಕಾಣಿಸ್ತಾ ಇದೆ ಅಲ್ವಾ? ಈ ಸಿನಿಮಾದ ಹೆಸರನ್ನ ನಾವು ಎಲ್ಲೋ ಕೇಳಿದೀವಿ ಅಂತ ಅನ್ಸುತ್ತಲ್ವಾ ನಿಮ್ಗೆ? ಹೌದು ಹೌದು, ಇದ್ರ ಹೆಸರು Sanju weds Geetha part 2. Part 1 ಅನ್ನ ನೀವೆಲ್ಲರೂ ನೋಡಿದ್ದೀರಿ, ಹರಿಸಿದ್ದೀರಿ, ತುಂಬಾ ಯಶಸ್ವಿಯಾದಂತಹ ಒಂದು ಚಿತ್ರ. ಈಗ ಅದರ ರೊಮ್ಯಾಂಟಿಕ್ ಕಥೆಯ ಮುಂದುವರಿದ ಭಾಗ ಎರಡನೇ ಭಾಗ ಬರ್ತಾ ಇದೆ. ನಾಗಶೇಖರ್ ಚಂದ್ರ ನಿರ್ದೇಶನದಂತಹ ಕನ್ನಡ ರೊಮ್ಯಾಂಟಿಕ್ ಎಂಟರ್ಟೈನರ್ ಇದು ಸಂಜು ವೆಡ್ಸ್ ಗೀತಾ 2. ಇದರ ಮೊದಲ ಭಾಗ ಕೂಡ ನಾನು ಹೇಳಿದ ಹಾಗೆ ಜನಮೆಚ್ಚುಗೆಯನ್ನು ಪಡೆದಿತ್ತು. ಶ್ರೀನಗರ ಕಿಟ್ಟಿ ಮತ್ತು ರಚಿತಾ ರಾಮ್ ಮುಖ್ಯ ಪಾತ್ರಗಳಲ್ಲಿ ನಟಿಸ್ತಾ ಇದ್ದಾರೆ. ಮಹಾನದಿ ಕ್ರಿಯೇಷನ್ಸ್ ಬ್ಯಾನರ್ ಅಡಿಯಲ್ಲಿ ಚಲವಾದಿ ಕುಮಾರ್ ಹಾಗೂ ಮಾಫಿ ನಾರಾಯಣ್ ಈ ಚಿತ್ರವನ್ನ ನಿರ್ಮಾಣ ಮಾಡಿದ್ದಾರೆ. ಛಾಯಾಗ್ರಹಣವನ್ನ ಸತ್ಯ ಹೆಗ್ಡೆ, ಸಂಕಲನವನ್ನ ಆಂಥನಿ, ಸಂಗೀತ ಶ್ರೀಧರ್ ವಿ ಸಂಭ್ರಮ್, ಹಾಡುಗಳನ್ನ ಸೋನು ನಿಗಮ್, ರವೀಂದ್ರ ಸಂಗೀತ ರವೀಂದ್ರನಾಥ್ ಇವರೆಲ್ಲರೂ ಕೂಡ ಹೇಳಿದ್ದಾರೆ. ಗೀತರಚನೆ ಕವಿರಾಜ್ ಅವರು, ಕೊರಿಯೋಗ್ರಾಫರ್ ಅಲ್ಲಿ ಭಜರಂಗಿ ಮೋಹನ್, ತಾರಾಗಣದಲ್ಲಿ ಶ್ರೀನಗರ ಕಿಟ್ಟಿ, ರಚಿತಾ ರಾಮ್, ರಾಗಿಣಿ ದ್ವಿವೇದಿ, ಸಾಧು ಕೋಕಿಲ, ರಂಗಾಯಣ ರಘು, ಸಂಪತ್ ರಾಜ್, ತಬಲಾ ನಾಣಿ ಇಷ್ಟು ಜನ ಈ ಸಿನಿಮಾದಲ್ಲಿ ಪಾತ್ರ ವಹಿಸಿದ್ದಾರೆ. ನೀವೆಲ್ಲರೂ ಕೂಡ ಚಿತ್ರಮಂದಿರಕ್ಕೆ ಹೋಗಿ ಈ ಸಿನಿಮಾವನ್ನು ನೋಡಿ ಹರಸಬೇಕು ಅಂತ ನಿಮ್ಮಲ್ಲಿ ನಾನು ಕೇಳ್ಕೊಳ್ತೇನೆ. ಇನ್ನ ಮುಂದಿನ ಸಿನಿಮಾಕ್ಕೆ ಹೋಗೋದಾದ್ರೆ ಹೆಸರು ಒಂಥರ ವಿಚಿತ್ರ ಅನ್ಸುತ್ತೆ.
ಎಲ್ಲೋ ಬಸ್ ಸ್ಟ್ಯಾಂಡಲ್ಲಿ ಕೇಳ್ದಂಗೋ ಅಥವಾ ರೈಲ್ವೆ ಸ್ಟೇಷನ್ ಅಲ್ಲಿ ಕೇಳ್ದಂಗೋ ಅನ್ಸುತ್ತೆ ಈ ಹೆಸರು. ಒಂದು ಇಂಟ್ರೆಸ್ಟಿಂಗ್ ಹೆಸರು ನೋಡಿ. ಆ ಸಿನಿಮಾದ ಪೋಸ್ಟರ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು ಅನ್ನುವಂಥ ಒಂದು ಸಿನಿಮಾ. ಏನಪ್ಪಾ ಈ ಥರ ಇದೆಯಲ್ಲಪ್ಪ ಈ ಸಿನಿಮಾ. ಇದು ಕೊಲೋಕಿಯಲ್ ಆಗಿ ಈ ರೈಲ್ವೆ ಸ್ಟೇಷನ್ ಆಗಿರ್ಬೋದು, ಆಗಲೇ ಹೇಳಿದಾಗ ಬಸ್ ಸ್ಟ್ಯಾಂಡ್ ಅಲ್ಲಿ ಆಗಿರ್ಬೋದು, ಮೈಕಲ್ ಅನೌನ್ಸ್ ಮಾಡ್ತಾ ಇರ್ತಾರೆ ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು ಅಂತ. ಅದನ್ನೇ ಇಟ್ಕೊಂಡು ಒಂದು ಸಿನಿಮಾ ಮಾಡಿದಾರಲ್ಲ, ಹೇಗಿರ್ಬೋದು ಅಂತ ಅಲ್ವಾ? ಬನ್ನಿ ಇದ್ರ ಬಗ್ಗೆ ಮಾಹಿತಿ ನೋಡೋಣ. ನೋಡಿ, ನಿಮ್ಮ ವಸ್ತು ಆಸ್ತಿಗಳ ಬಗ್ಗೆ ನಿಮಗೆ ಅಪಾರವಾದ ಪ್ರೀತಿ ಇರುತ್ತೆ, ಒಂದು ಭಾವನಾತ್ಮಕವಾದ ಒಂದು ಸಂಬಂಧ ಇರುತ್ತೆ. ಅದು ನಿರ್ಜೀವ ವಸ್ತು ಆಗ್ಬೋದು, ನಿಮ್ಮ ಒಂದು ಸೂಟ್ ಕೇಸ್ ಇರ್ಬೋದು. ಅದು ನಿರ್ಜೀವ ವಸ್ತು ಆದ್ರೆ ಅದು ನನ್ನ ಸೂಟ್ ಕೇಸ್, ನಾನು ಇಲ್ಲಿ ತಗೊಂಡಿದ್ದೆ, ನಾನು ಅದರಲ್ಲಿ ಇದನ್ನೆಲ್ಲ ಇಟ್ಟಿದ್ದೆ ಅಂತ ಹಲವಾರು ನೆನಪುಗಳು ಆ ವಸ್ತುವಿನ ಜೊತೆಗೆ ಹೆಣೆದುಕೊಂಡಿರ್ತವೆ. ಆ ವೈಯಕ್ತಿಕ ಸಂಬಂಧಗಳು ಆ ವಸ್ತುಗಳ ಜೊತೆಗೆ, ಭದ್ರತೆಗಳ ಬಗ್ಗೆ ಸೂಕ್ಷ್ಮವಾಗಿ ಭಾವನಾತ್ಮಕವಾಗಿ ತಿಳಿಸಿಕೊಡುವಂತಹ ಒಂದು ಕಥೆನೇ ಈ ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು ಅನ್ನುವಂಥ ಒಂದು ಸಿನಿಮಾ. ಹಾಗಾದ್ರೆ ಅದನ್ನೆಲ್ಲ ಯಾವ ರೀತಿಯಾಗಿ ಮಾಡಿದ್ದಾರೆ, ಹೇಗಿರ್ಬೋದು, ಒಂದು ಕುತೂಹಲಕರ ಒಂದು ಪ್ರಶ್ನೆ ಮೂಡುತ್ತಲ್ವಾ? ಈ ಪ್ರಶ್ನೆಗೆ ಉತ್ತರ ಸಿನಿಮಾ ನೋಡಿ ಕಂಡುಕೊಳ್ಳಿ. ತುಂಬಾ ಒಳ್ಳೆಯ ಸಿನಿಮಾ. ಕೇಶವಮೂರ್ತಿಯವರ ನಿರ್ದೇಶನದ ಈ ಸಿನಿಮಾಕ್ಕೆ ದಿಲೀಪ್ ರಾಜ್ ಅಭಿನಯದ ಈ ಸಿನಿಮಾ ನೀವು ನೋಡಲೇಬೇಕು. ಇದು ಪಿಕ್ಚರ್ ಶಾಪ್ ಹಾಗೂ ನೇಟಿವ್ ಕ್ರಾಫ್ಟ್ ಬ್ಯಾನರ್ ಅಡಿಯಲ್ಲಿ ತಯಾರಾಗಿದೆ. ನಿರ್ಮಾಪಕರು ಮಗೇಶ್ ರವಿಚಂದ್ರನ್, ನಿರ್ಮಾಪಕರು ಹಾಗೂ ಸಂಕಲನ ಎರಡನ್ನು ಕುಬೇಂದ್ರನ್ ಮತ್ತು ಜೈವೇಲ್ ಮಾಡಿದ್ದಾರೆ. ಸಂಗೀತ ಪ್ರಸಾದ್ ಕೆ ಶೆಟ್ಟಿಯವರು, ಛಾಯಾಗ್ರಹಣ ಹರ್ಷ ಕುಮಾರ್ ಗೌಡ. ತಾರಾಗಣದಲ್ಲಿ ದಿಲೀಪ್ ರಾಜ್, ಶಿಲ್ಪಾ ಮಂಜುನಾಥ್, ಅಪೂರ್ವ ಭರದ್ವಾಜ್, ಮಧುಸೂದನ್ ಗೋವಿಂದ, ಹರಿ ಸಮಷ್ಟಿ, ವಂಶಿ ಕೃಷ್ಣ ಶ್ರೀನಿವಾಸ್, ಪ್ರಸನ್ನ ವಿ ಶೆಟ್ಟಿಯವರು ಈ ಸಿನಿಮಾದಲ್ಲಿ ಪಾತ್ರವಹಿಸಿದ್ದಾರೆ. We will say all the best to this movie. ನೀವು ಕೂಡ ಚಿತ್ರಮಂದಿರಕ್ಕೆ ಹೋಗಿ ಈ ಒಂದು ಸಿನಿಮಾವನ್ನು ನೋಡಿ ಹರಸಿ ಅಂತ ನಾನು ಕೇಳ್ಕೊಳ್ತೇನೆ. ಇನ್ನ ಮುಂದಿನ ಸಿನಿಮಾಗೆ ಹೋಗ್ಬೇಕಾದ್ರೆ ಈ ಸಿನಿಮಾದ ಹೆಸರು ಹೇಳೋದಕ್ಕಿಂತ ಮುಂಚೆನೆ ನಿಮ್ಗೆ ಈ ಹೆಸರು ತುಂಬಾ ಚಿರಪರಿಚಿತ. ಯಾರ್ಯಾರ ಮನೆಯಲ್ಲಿ ಮಕ್ಕಳು ಇರ್ತಾರೆ, LKG ಹೋಗ್ತಾ ಇರ್ತಾರೆ, ಅವ್ರಿಗೆಲ್ಲ ಈ ಹೆಸರು ತುಂಬಾ ಪರಿಚಿತ. ಒಂದು ಹಾಡು ಕೂಡ ಇದೆ, ಅದರಲ್ಲಿ ಈ ರೈಮ್ಸ್ ಅಂತ ನಾವು ಹೇಳ್ತೀವಿ, ಮಕ್ಕಳು ಮನೆಯಲ್ಲಿ ಬಂದು ಹೇಳ್ತಾ ಇರ್ತಾರೆ. ಅದನ್ನೇ ಇಟ್ಕೊಂಡು ಒಂದು ಸಿನಿಮಾ ಮಾಡಿದ್ದಾರೆ. ಆಶ್ಚರ್ಯ ಆಗ್ಬೋದಾ ಯಾವ ಸಿನಿಮಾ ಅಂತ? ಆ ಸಿನಿಮಾದ ಹೆಸರು ಟೆಡ್ಡಿ ಬೇರ್ ಅಂತ. ಇದೊಂದು ಹಾರರ್ ಸೈಕಾಲಜಿಕಲ್ ಥ್ರಿಲ್ಲರ್ ಅಂತ ಚಿತ್ರತಂಡ ಹೇಳ್ಕೊಳ್ತಾ ಇದೆ. ಇದರ ಒಂದು ಪೋಸ್ಟರ್ ಕೂಡ ನಾನು ನಿಮ್ಗೆ ತೋರಿಸ್ಬಿಡ್ತೀನಿ ನೋಡಿ. ಇದು ಟೆಡ್ಡಿ ಬೇರ್ ಚಿತ್ರದ ಒಂದು ಪೋಸ್ಟರ್.
ಏನಪ್ಪ ಈ ಸಿನಿಮಾ, ಏನಿದೆ, ಯಾಕೆ ನೋಡ್ಬೇಕು ನಾವು ಈ ಸಿನಿಮಾ ಅಂದ್ರೆ, ಇದರ ಒಂದು ಸಣ್ಣ ಎಳೆಯನ್ನ ಚಿತ್ರರಂಗ ನಮ್ಗೆ ಹೇಳ್ತಾ ಇದೆ. ಶಾಂತವಾಗಿದ್ದ ಊರಲ್ಲಿ ನವವಿವಾಹಿತರು ಮತ್ತು ಯುವತಿಯರನ್ನ ಗುರಿಯಾಗಿಸಿಕೊಂಡು ನಡೆಯುವಂತಹ ಭೀಕರ ಕೊಲೆಗಳು ಆ ಊರಲ್ಲಿ ಜನರನ್ನ ಬೆಚ್ಚಿ ಬೀಳಿಸ್ತವೆ. ಹಾಗಾದ್ರೆ ಆ ಚಾಣಾಕ್ಷ ಕೊಲೆಗಾರ ಯಾರು? ಅದನ್ನ ಹುಡುಕಿ ಹಿಡಿಯುವ ಸಾಹಸದ ಕಥೆನೇ ಈ ಟೆಡ್ಡಿ ಬೇರ್ ಅನ್ನುವಂತ ಒಂದು ಕಥೆ. ಈ ಸಿನಿಮಾವನ್ನ ಯಾರ್ಯಾರು ಏನೇನ್ ಮಾಡಿದ್ದಾರೆ ನೋಡೋಣ. ನಿರ್ಮಾಪಕರು ಜ್ಯೋತಿ ತಾರಕೇಶ್, ನವೀನ್ ರೆಗಟಿ, ಭರತ್ ಕುಮಾರ್ PV ಅವರು ಈ ಸಿನಿಮಾವನ್ನ ನಿರ್ಮಾಣ ಮಾಡಿದ್ದಾರೆ. ನಿರ್ದೇಶಕರು ಲೋಕೇಶ್ ಬಿ, ಸಂಗೀತ ವಿವೇಕ್ ಜಂಗ್ಲಿ, ಸಂಕಲನ ಸಂತೋಷ್ ಬಿ ಯಾದವ್. ತಾರಾಗಣದಲ್ಲಿ ಭಾರ್ಗವ್ ಬಿವಿ, ಶೈಲಜಾ ಸಿಂಹ, ಸ್ಪರ್ಶ ರೇಖಾ, ದಿಶಾ ಪೂವಯ್ಯ, ಚೈತ್ರಾ ತೋಟದ್, ಅರವಿಂದ್ ಎ, ಸಂತೋಷ್ ಬೆಂಗೇರಿ, ದೀನಾ ಪೂಜಾರಿ, ನವೀನ್ ಪಾಟೀಲ್, ಬೇಬಿ ಅಕ್ಷರ. ಇಷ್ಟು ಜನ ಈ ಸಿನಿಮಾದಲ್ಲಿ ಪಾತ್ರವಹಿಸಿದ್ದಾರೆ. ನಾವು ಈ ಎಲ್ಲ ಕನ್ನಡ ಸಿನಿಮಾಗಳಿಗೆ ಆಲ್ the best ಹೇಳೋಣ, ಯಶಸ್ವಿ ಆಗ್ಲಿ ಅಂತ ಹಾರೈಸೋಣ. ಆದ್ರೆ ಹಾರೈಸೋದು ಅಷ್ಟೇ ಅಲ್ಲ, ನೀವು ಬಂದು ಪ್ರೇಕ್ಷಕ ಮಹಾಪ್ರಭುಗಳು ಸಿನಿಮಾವನ್ನ ನೋಡಿದಾಗ ಮಾತ್ರ ಆ ಸಿನಿಮಾ ಯಶಸ್ವಿ ಆಗಕ್ಕೆ ಸಾಧ್ಯ ಇದೆ. ನೀವು ನೋಡೋದಷ್ಟೇ ಅಲ್ಲ, ನೋಡಿದ ಮೇಲೆ ಸಿನಿಮಾ ಒಳ್ಳೇದಾಗಿದ್ರೆ ಎಲ್ಲವನ್ನೂ ನೀವು ನಿಮ್ಮ ಹತ್ತಿರದವರಿಗೆ, ನಿಮ್ಮ ಸ್ನೇಹಿತರಿಗೆ ತಿಳಿಸಿ, ಅವರು ಕೂಡ ಬಂದು ಸಿನಿಮಾವನ್ನ ಚಿತ್ರಮಂದಿರದಲ್ಲೇ ನೋಡೋ ಥರ ಆಗ್ಲಿ ಅಂತ ನಿಮ್ಮಲ್ಲಿ ನಾನು ಕೇಳ್ಕೊಳ್ತೇನೆ. ನೋಡಿ, ನಾನು ಹೇಳಿರೋ ಹಾಗೆ ಇದು ಇಷ್ಟರವರೆಗೂ ನಾನು ಹೇಳಿರೋದು ಕನ್ನಡ ಸಿನಿಮಾಗಳು. ಕನ್ನಡ ಸಿನಿಮಾಗಳನ್ನ ನಾವು ಹರಸೋಣ. ಜೊತೆಗೆ ಬೇರೆ ಭಾಷೆಯ ಸಿನಿಮಾಗಳು ಯಾವ ಯಾವ ಈ ವಾರ ಬಿಡುಗಡೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆನೂ ಕೂಡ ನಾನು ಮಾಹಿತಿಯನ್ನು ಕೊಡ್ತೀನಿ. ಒಟ್ಟು 4 ಹಿಂದಿ ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇದ್ದಾವೆ. ಫತೇ ಅನ್ನುವಂತಹ ಒಂದು ಆಕ್ಷನ್ ಥ್ರಿಲ್ಲರ್, ಸೋನು ಸೂದ್ ನಿರ್ದೇಶನ ಮಾಡಿ ನಟಿಸಿದಂತ ಈ ಚಿತ್ರದಲ್ಲಿ ಜಾಕ್ವೆಲ್ ಫರ್ನಾಂಡಿಸ್ ಮತ್ತು ನಾಸಿರುದ್ದೀನ್ ಶಾ ಇದ್ದಾರೆ. ಆಮೇಲೆ ಇನ್ನೊಂದು thriller cinema love is forever ಅಂತ, ಅಡ್ವೆಂಚರಸ್ ಸಿನಿಮಾ ದಿಲ್ ಆವಾರ ಅಂತ, ಪೊಲಿಟಿಕಲ್ ಥ್ರಿಲ್ಲರ್ ಮ್ಯಾಚ್ ಫಿಕ್ಸಿಂಗ್ ಅನ್ನುವಂತ ಒಂದು ಹಿಂದಿ ಸಿನಿಮಾ. ಇದರಲ್ಲಿ ಕರ್ನಲ್ ಅವಿನಾಶ್ ಪಟವರ್ಧನ್ ಅವರ ಆಧಾರಿತ ಸತ್ಯಕಥೆ ಇದೆ. ಇವು 4 ಹಿಂದಿ ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇದ್ದಾವೆ. ಈ ವಾರ ಅಂದ್ರೆ ಜನವರಿ 10ರಂದು ತೆರೆ ಕಾಣ್ತಾ ಇದ್ದಾವೆ. ಎಲ್ಲ ಸಿನಿಮಾಗಳು ಈ ವಾರ ಜನವರಿ 10ರಂದು ತೆರೆ ಕಾಣ್ತಾ ಇದ್ದಾವೆ. ಒಂದೆರಡು ಆಚೆ ಕಡೆ ಈಚೆ ಕಡೆ ಸಂಕ್ರಾಂತಿ ಪ್ರಯುಕ್ತ ಆಚೆ ಈಚೆ ಆಗಿದ್ದನ್ನು ಕೂಡ ನಾನು ನಿಮ್ಗೆ ಹೇಳ್ತೀನಿ. ಇನ್ನ ನಾವು ನೋಡೋದಾದ್ರೆ ತಮಿಳು ಸಿನಿಮಾಗಳು ಒಟ್ಟು 6 ಸಿನಿಮಾಗಳು ಈ ವಾರ ರಿಲೀಸ್ ಆಗ್ತಾ ಇದೆ. ವನಂಗಾನ್ ಅಂತ ತಮಿಳು ಸಿನಿಮಾ, ಆಕ್ಷನ್ ಇದು. ಆಮೇಲೆ ಇನ್ನೊಂದು ಆಕ್ಷನ್ ಥ್ರಿಲ್ಲರ್ ಸಿನಿಮಾ ಮದ್ರಾಸ್ ಕಾರನ್ ಅನ್ನುವಂಥದ್ದು. ಇನ್ನೊಂದು ತಮಿಳು ಸಿನಿಮಾ ತುನಿಂತವನ್ ಅನ್ನುವಂಥ ಒಂದು ಸಿನಿಮಾ, ಮದಗಜ ರಾಜ ಅನ್ನುವಂಥ ಒಂದು ಕಾಮಿಡಿ ಆಕ್ಷನ್, ಆದರೆ ಇದು ಜನವರಿ 12ಕ್ಕೆ ತೆರೆ ಕಾಣ್ತಾ ಇದೆ. ತರುಣಂ ಅನ್ನುವಂಥ ಒಂದು ರೊಮ್ಯಾಂಟಿಕ್ ಸಿನಿಮಾ ಜನವರಿ 14 ಅಂದ್ರೆ ಸಂಕ್ರಾಂತಿ ದಿವಸ ಬಿಡುಗಡೆ ಆಗ್ತಾ ಇದೆ.
ಕಾದಲಿಕ್ ನರೈಮಲೈ ಅನ್ನುವಂಥ ಒಂದು ಕಾಮಿಡಿ ರೊಮ್ಯಾಂಟಿಕ್ ಸಿನಿಮಾ ಜನವರಿ 14ಕ್ಕೆ ತೆರೆ ಕಾಣ್ತಾ ಇದೆ. ನಾವು ಸಂಕ್ರಾಂತಿ ಅಂತ ಹೇಳ್ತೀವಿ. ತಮಿಳುನಾಡು ಬಹುತೇಕವಾಗಿ ಈ ತಮಿಳು ಅಂದ್ರೆ ಈ ಸೌತ್ ಇಂಡಿಯನ್ ಅಂದ್ರೆ ದಕ್ಷಿಣ ಭಾರತದ ಕಡೆಗೆ ಅದನ್ನ ಪೊಂಗಲ್ ಅಂತಾನೂ ಕರೀತಾರೆ. ಇದೊಂದು ದೊಡ್ಡ ಹಬ್ಬ, ರೈತರ ಹಬ್ಬ. ಈ ಹಬ್ಬಕ್ಕೆ ಹಲವಾರು ಸಿನಿಮಾಗಳು ತಮಿಳುನಾಡಲ್ಲಿ ರಿಲೀಸ್ ಆಗ್ತಾ ಇರೋದು ಇನ್ನೊಂದು ವಿಶೇಷ. ಈಗ ನಾವು ಮುಂದಿನ ತೆಲುಗು ಸಿನಿಮಾಗಳು ಯಾವ್ಯಾವುದು ಅನ್ನೋದ್ರ ಬಗ್ಗೆ ನೋಡೋಣ. ಈ ವಾರ ತೆಲುಗುನಲ್ಲಿ 3 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಇದರಲ್ಲಿ ಗ್ಲೋಬಲ್ ಸ್ಟಾರ್ ರಾಮ್ ಚರಣ್ ಅವರ ಒಂದು ಸಿನಿಮಾ ತೆರೆ ಕಾಣ್ತಾ ಇರೋದ್ರಿಂದ, ಸಾಮಾನ್ಯವಾಗಿ ಯಾವುದೇ ಒಂದು ಭಾಷೆಯಲ್ಲಿ ಒಬ್ಬ ದೊಡ್ಡ ಸ್ಟಾರ್ ಸಿನಿಮಾ ತೆರೆ ಕಾಣ್ತಾ ಇದೆ ಅಂದ್ರೆ ಇನ್ನೆಲ್ಲ ಚಿಕ್ಕ ಪುಟ್ಟ ಸಿನಿಮಾಗಳು ಸ್ವಲ್ಪ ಹಿಂದೆ ಹೋಗ್ತವೆ. ನೀವು ನೋಡಿರ್ಬೋದು, ಕಳೆದ ವಾರ ಅದ್ರ ಹಿಂದಿನ ವಾರ ಎಲ್ಲ 6, 7, 8 ಸಿನಿಮಾಗಳು ತೆಲುಗಲ್ಲಿ ರಿಲೀಸ್ ಆಗ್ತಾ ಇತ್ತು. ಆದ್ರೆ ಇವಾಗ ಬರೀ 3. ಯಾಕೆ ಅಂದ್ರೆ ಒಂದು ರೀತಿಯಲ್ಲಿ ಅದು ಸ್ಟಾರ್ ಸಿನಿಮಾ ರಿಲೀಸ್ ಆಗ್ತಾ ಇದೆ ಅಂತ, ಇನ್ನೊಂದು ರೀತಿಯಲ್ಲಿ ಸ್ಟಾರ್ಗೆ ಅವರು ಕೊಡುವಂತಹ ಒಂದು ರೆಸ್ಪೆಕ್ಟ್ ಅಂತಾನೂ ನೀವು ಹೇಳ್ಬೋದು ಅಲ್ವಾ. ನೋಡಿ, ಈ ವಾರ ಒಂದು ತೆಲುಗು ಸಿನಿಮಾ ಗೇಮ್ ಚೇಂಜರ್ ಅಂತ. ಇದು ಮೂಲತಃ ತೆಲುಗು ಆದ್ರೂ ಕೂಡ ಇದು ಕನ್ನಡ, ಹಿಂದಿ, ಮಲಯಾಳಂ ಹಾಗೂ ತಮಿಳು ಇದೆಲ್ಲ ಭಾಷೆಗಳಲ್ಲಿ ಇದು ರಿಲೀಸ್ ಆಗ್ತಾ ಇದೆ. ಇದೊಂದು ಪೊಲಿಟಿಕಲ್ ಆಕ್ಷನ್ ಸಿನಿಮಾ. ಭ್ರಷ್ಟ ರಾಜಕೀಯ ವಿರುದ್ಧ ತೊಡೆತಟ್ಟಿ ನಿಂತು ಪಾರದರ್ಶಕ ಚುನಾವಣೆ ನಡೆಸುವ ಪ್ರಾಮಾಣಿಕ IAS ಅಧಿಕಾರಿಯ ಒಂದು ಕತೆ ಇದು. ಗ್ಲೋಬಲ್ ಸ್ಟಾರ್ ರಾಮ್ ಚರಣ್ ಮುಖ್ಯ ಪಾತ್ರದಲ್ಲಿದ್ದಾರೆ. ಶಂಕರ್ ಷಣ್ಮುಗಂ ಅವರು ಈ ಸಿನಿಮಾವನ್ನು ನಿರ್ದೇಶನ ಮಾಡಿದ್ದಾರೆ. ಇದು ಇಷ್ಟೆಲ್ಲ ಭಾಷೆಗಳಲ್ಲಿ ಜನವರಿ 10ರಂದು ತೆರೆ ಕಾಣ್ತಾ ಇದೆ. ನಂತರ ಇನ್ನೊಂದು ಸಿನಿಮಾ ಡಾಕು ಮಹಾರಾಜ್ ಅಂತ ಆಕ್ಷನ್ ಥ್ರಿಲ್ಲರ್ ಸಿನಿಮಾ. ನಂದಮೂರಿ ಬಾಲಕೃಷ್ಣ ಹಾಗೂ ಬಾಬಿ ಡಿಯೋಲ್ ಈ ಚಿತ್ರದಲ್ಲಿ ನಟನೆ ಮಾಡಿದ್ದಾರೆ. ನಂತರ ಸಂಕ್ರಾಂತಿ ವಸ್ತುನಂ ಅಂದರೆ ಇದೊಂದು ಆಕ್ಷನ್ ಕಾಮಿಡಿ ಹಾಗೂ ರೊಮ್ಯಾಂಟಿಕ್. ಇದು ಜನವರಿ 14 ಅಂದ್ರೆ ಸಂಕ್ರಾಂತಿ ದಿನ ತೆರೆ ಕಾಣ್ತಾ ಇದೆ. ನಂತರ ಈ ಮಲಯಾಳಂ ಸಿನಿಮಾಗಳನ್ನು ನೋಡೋದಾದ್ರೆ ಈ ಬಾರಿ 3 ಮಲಯಾಳಂ ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಎನ್ನು ಸ್ವಂತಂ ಪುಣ್ಯಾಲನ್ ಅನ್ನುವಂತಹ ಒಂದು ಕಾಮಿಡಿ ಸಿನಿಮಾ, ಎನ್ವಾಜಿ ತನಿವಾಜಿ ಅನ್ನುವಂತಹ ಒಂದು Malayalam cinema, Rekha Chitram crime suspense thriller cinema. ಇದು ಜನವರಿ 9ಕ್ಕೆ ಅಂದ್ರೆ ಒಂದು ದಿನ ಮುಂಚೆ, ಅಂದ್ರೆ ಇದು ಗುರುವಾರವೇ ಕೂಡ ತೆರೆ ಕಾಣ್ತಾ ಇದೆ. ಇದು ಮಲಯಾಳಂ ಸಿನಿಮಾಗಳು. ನಂತರ ಇಂಗ್ಲಿಷ್ ಸಿನಿಮಾಗಳಿಗೆ ಬಂದ್ರೆ 2 ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇದ್ದಾವೆ. ನೌಸ್ಫರಾಟು ಅನ್ನುವಂತಹ ಒಂದು cinema, horror and mystery, Den of the Thieves 2 ಅನ್ನುವಂತಹ Pantera cinema, action crime thriller ಇರುವಂತಹ ಒಂದು ಸಿನಿಮಾ ಈ ವಾರ ತೆರೆ ಕಾಣ್ತಾ ಇದೆ. ಒಟ್ಟು ನಮಗೆ ಈ ವಾರ ತೆರೆ ಕಾಣ್ತಾ ಇರೋದು 21 ಸಿನಿಮಾಗಳು. ಅದರಲ್ಲಿ ನಾವು ಎಲ್ಲ ಭಾಷೆಯ ಸಿನಿಮಾಗಳನ್ನು, ಚಿತ್ರಗಳನ್ನು ನಾವು ಮೆಚ್ಚಿಕೊಳ್ತೇವೆ. ಹೆಚ್ಚಾಗಿ ನಮ್ಮ ಕನ್ನಡದ ಸಂಸ್ಕೃತಿಯನ್ನ ಉಳಿಸಿ ಬೆಳೆಸುವಂತಹ ಕನ್ನಡದ ಸಿನಿಮಾಗಳಿಗೆ ನಮ್ಮ ಪ್ರೇಕ್ಷಕರು ಹೆಚ್ಚು ಹೆಚ್ಚಾಗಿ ಚಿತ್ರಮಂದಿರಗಳಿಗೆ ಬಂದು ನೋಡಬೇಕು ಅಂತ ನಾನು ಕೇಳ್ಕೊಳ್ತೇನೆ. ಪ್ರತಿ ಬಾರಿಯಂತೆ ಕಳೆದ ಬಾರಿನೂ ನಾವು ಒಂದಿಷ್ಟು ರೋಚಕ ಕಥೆಗಳನ್ನ ಮಾತಾಡಿದ್ವಿ. ತೆರೆ ಮುಂದೆ ಇರುವಂತಹ ಹಲವಾರು ಕಥೆಗಳು ತೆರೆ ಮೇಲೆ ನಿಮ್ಗೆ ಕಾಣ್ತವೆ, ತೆರೆ ಹಿಂದಿರುವ ಕಥೆಗಳು ತುಂಬಾ ಕಾಣೋದೇ ಇಲ್ಲ. ಆ ಕಥೆಗಳ ರೋಚಕತೆಯನ್ನ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ನೋಡಿ, ರಾಜ್ಕುಮಾರ್ ನಟ ಸಾರ್ವಭೌಮ, ನಮ್ಮೆಲ್ಲರ ಆರಾಧ್ಯ ದೈವ. ಅದರಂತೆ uppendra ಅವರು ಮೊನ್ನೆ ಮೊನ್ನೆ UI ಅಂತ ಒಂದು ಸಿನಿಮಾ ಕೂಡ ಅವರದ್ದು ರಿಲೀಸ್ ಆಗಿ ಸದ್ದು ಮಾಡ್ತು. ಈ uppendra ಅವರ ಇನ್ನೊಂದು ಸಿನಿಮಾ ಬಗ್ಗೆ ರಾಜ್ಕುಮಾರ್ ಅವರ ಒಂದು ಕನೆಕ್ಷನ್ ಇದೆ. ಅದೇನು ಅನ್ನೋದನ್ನು ನಾನು ಹೇಳ್ತೀನಿ. ತುಂಬಾ ಯಶಸ್ವಿಯಾದಂತಹ ಒಂದು ಸಿನಿಮಾ. uppendra ಅವರು ಓಂ ಅನ್ನುವಂಥ ಒಂದು ಸಿನಿಮಾ ಮಾಡಿದ್ರು. ಆ ಸಿನಿಮಾ ಮಾಡೋಕ್ಕಿಂತ ಮುಂಚೆ ಅದರ ಕಥೆಯೆಲ್ಲ ಬರೆದು ರಾಜ್ಕುಮಾರ್ ಅವ್ರಿಗೆ ತಗೊಂಡು ಹೋಗಿ ಕೊಟ್ಟರು, ನೋಡಿ ಸರ್ ಇದು ಅಂತ. ಅದರ ಕಥೆಯನ್ನ ರಾಜ್ಕುಮಾರ್ ಅವರು, ವರದಣ್ಣ ಅವರು ಕೇಳಿ, ನೋಡಿ, ಓದಿ ಮುಂದೆ ಅದಕ್ಕೆ ಶಿವರಾಜ್ ಕುಮಾರ್ ಮತ್ತೆ ಪ್ರೇಮ ಅವರು ನಾಯಕಿ ಅಂತೆಲ್ಲ ಫಿಕ್ಸ್ ಆಯ್ತು. ರಾಜ್ಕುಮಾರ್ ಅವರು uppendra ಅವರು ಬರೆದಿರುವಂತಹ ಒಂದು ಸ್ಕ್ರಿಪ್ಟ್ ಇತ್ತಲ್ಲ, ಅದೆಲ್ಲ ಓಕೆ ಆಗಿದೆ, ಚೆನ್ನಾಗಿದೆ ಅಂತ ಹೇಳಿ ಸುಮ್ಮನೆ ಕೂತಿದ್ರು. ಪಕ್ಕದಲ್ಲಿ ಸ್ಕ್ರಿಪ್ಟ್ ಇತ್ತು, ಓಂ ಅಂತ ಬರೆದ್ರು ಅದ್ರ ಮೇಲೆ. ನಿಮಗೆ ಗೊತ್ತಾ, ಸಿನಿಮಾ ಪೋಸ್ಟರ್ ಅಲ್ಲಿ ಇರುವಂತ ಓಂ ರಾಜ್ಕುಮಾರ್ ಅವರು ಬರೆದಿರುವ ಫಾಂಟೇ ಅದು. ಅವ್ರು ಹೇಗೆ ಬರೆದಿದ್ರು ಅದೇ ರೀತಿಯಲ್ಲಿ ಆ ಪೋಸ್ಟರ್ನ ರಿಲೀಸ್ ಮಾಡಿದ್ದಾರೆ. ಅದು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಅದನ್ನೇ ಹೆಸರಿಡಬೇಕು ಅಂತ uppendra ಅವರು ಹೇಳಿ ಆ ಒಂದು ಸಿನಿಮಾವನ್ನ ಅದೇ ಹೆಸರಿಂದ ಓಡಿಸಿದ್ರು. ತುಂಬಾ ಇಷ್ಟನೂ ಆಯಿತು ಜನಕ್ಕೆ, ಯಶಸ್ವಿನೂ ಆಯಿತು. ಈ ಸಿನಿಮಾದಲ್ಲಿ ರಾಜ್ಕುಮಾರ್ ಅವರು ಒಂದು ಹಾಡನ್ನು ಹೇಳಿದ್ದಾರೆ, ನಿಮ್ಗೆ ಗೊತ್ತಿರ್ಬೋದು, ಓ ಗುಲಾಬಿಯೇ ಅಂತ ಅಲ್ವಾ? ನೋಡಿ, ಎಷ್ಟೊಂದು ರೋಚಕ ಕಥೆಗಳು ಒಂದು ಸಿನಿಮಾದ ಹಿಂದೆ, ಒಂದು ಚಿತ್ರದ ಹೆಸರು ಹೇಗೆ ಬಂತು, ಚಿತ್ರದಲ್ಲಿ ಹಾಡು ಹೇಗೆ ಬಂತು, ಒಂದೊಂದು ಸನ್ನಿವೇಶಕ್ಕೂ ಒಂದೊಂದು ರೀತಿಯಾದಂತಹ ಹಿನ್ನೆಲೆ ಇರುತ್ತೆ. ಅವೆಲ್ಲ ರೋಚಕ ಕಥೆಗಳನ್ನ ಪ್ರತಿ ವಾರ ನಿಮ್ಮ ಹತ್ರ ತಗೊಂಡು ಬಂದು ನಾನು ಹೇಳ್ತೀನಿ. ಇನ್ನೊಂದು ವಿಷಯ ಏನಂದ್ರೆ, ಈಗ ನಾವು ಹಿಂದಿನಲ್ಲಿ ಒಂದು ಸ್ವಲ್ಪ ನೋಡೋಣ. ಅಲ್ಲಿ ಹೆಚ್ಚು ಕಡಿಮೆ ಈ ಪೇರ್ ಮ್ಯೂಸಿಕ್ ಡೈರೆಕ್ಟರ್ಸ್ ಅಂದ್ರೆ ಲಕ್ಷ್ಮೀಕಾಂತ್ ಪ್ಯಾರೇಲಾಲ್, ನಮ್ಮ ಕನ್ನಡದಲ್ಲಿ ರಾಜನ್ ನಾಗೇಂದ್ರ ಇರೋ ಥರ ಅಲ್ಲಿ ತುಂಬಾ ಜನ ಆ ಥರ ಇದ್ದಾರೆ. ಅದರಲ್ಲಿ ಕಲ್ಯಾಣ್ಜಿ ಆನಂದ್ಜಿ ಅಂತ ಸಂಗೀತ ನಿರ್ದೇಶಕರು, ಜೀವನ್ ಸೇ ಭರಿ ಈ ಹಾಡು ಕೇಳಿರ್ಬೋದು ನೀವು, ಜಿಂದಗಿ ಕಾ ಸಫರ್ ಇದನ್ನು ಕೇಳಿರ್ತೀರಾ, ಪಲ್ ಪಲ್ ದಿಲ್ ಕೆ ಪಾಸ್ ಇದನ್ನು ಕೇಳಿರ್ತೀರಾ, ಪಲ್ ಭರ್ ಕೆ ಲಿಯೇ ಕೋಯಿ ಹಮೆ ಪ್ಯಾರ್ ಕರ್ ದೇ ಇದನ್ನು ಕೇಳಿರ್ತೀರಾ. ಈ ಎಲ್ಲ ಹಾಡುಗಳ ಸೃಷ್ಟಿಕರ್ತರು ಈ ಕಲ್ಯಾಣ್ಜಿ ಆನಂದ್ಜಿ. ಯಾಕೆ ನಾನು ಅವ್ರ ಬಗ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ, ಈ ಕಲ್ಯಾಣ್ಜಿ ವಿಜಾ ಮಿಶ್ರಾ ಅನ್ನುವಂಥ ಒಬ್ರು, ಆನಂದ್ಜಿ ವಿಜ್ರಾ ಶಾ ಅನ್ನುವಂಥವ್ರು ಇಬ್ರು ಸ್ವಂತ ಅಣ್ಣ ತಮ್ಮಂದ್ರು. ಇವರು ತಂದೆ ಅಗರ್ಭ ಶ್ರೀಮಂತರು. ಇವರ ತಾತ ಕೂಡ ಈ ಜಾನಪದ ಸಂಗೀತದಲ್ಲಿ ಸಾಕಷ್ಟು ಹೆಸರನ್ನ ಮಾಡಿದವರು, ಗುಜರಾತಿ ಜಾನಪದ ಸಂಗೀತದಲ್ಲಿ. ಇವರಿಗೆ 1992ರಲ್ಲಿ ಔಟ್ಸ್ಟ್ಯಾಂಡಿಂಗ್ ಕಾಂಟ್ರಿಬ್ಯೂಷನ್ಸ್ ಟು ಮ್ಯೂಸಿಕ್ಗಾಗಿ ಪದ್ಮಶ್ರೀ ಪ್ರಶಸ್ತಿ ಕೂಡ ಸಿಕ್ಕಿದೆ. ಯಾಕೆ ಇವ್ರ ಬಗ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ, ನೋಡಿ, ಯಾವುದಾದ್ರೂ ಒಂದು ಮ್ಯೂಸಿಕ್ ಡೈರೆಕ್ಟರ್ ಅಥವಾ ಸಂಗೀತ ನಿರ್ದೇಶಕರು ಅವರು ಮೂಲತಃ ಹೇಗ್ ಬಂದ್ರು ಅನ್ನೋದು ಇದೆಯಲ್ಲ, ಅದು ದೊಡ್ಡ ವಿಷಯ. ಏನೋ ಒಂದು ಸನ್ನಿವೇಶದಲ್ಲಿ ಯಾವುದೋ ಒಂದು ರೀತಿಯಲ್ಲಾಗಿ ಅವರು ಈ ಒಂದು ಫೀಲ್ಡ್ಗೆ ಬರ್ತಾರೆ. ಹೇಗ್ ಬಂದ್ರು, ಯಾಕೆ ಬಂದ್ರು, ಅವ್ರನ್ನ ನಾವು ನೆನೆಸ್ಕೊಳ್ಳೇಬೇಕಾಗುತ್ತೆ. ಯಾಕೆಂದ್ರೆ ಈ ಕಥೆಗಳು, ಅವರ ಹಾಡುಗಳು ಮಾತ್ರ ನಿಮಗೆ ನೆನಪಿರುತ್ತೆ, ಅದರ ಹಾಡುಗಳು ನಿಮಗೆ ಗುಣಗುಡ್ತಾ ಇರ್ತೀರಾ, ಬಟ್ ಅವ್ರ ಬಗ್ಗೆ ಅಷ್ಟಾಗಿ ಗೊತ್ತಿರಲ್ಲ. ಹೀಗಾಗಿ ನಾನು ಒಂದು ಸಣ್ಣ ವಿಷಯವನ್ನು ಹೇಳ್ತೀನಿ. ಏನು ಅಂದ್ರೆ, ಒಬ್ರು ಈ ಸಂಗೀತ ಶಿಕ್ಷಕರು ಏನ್ ಮಾಡಿದ್ರು, ಈ ಕಲ್ಯಾಣ್ಜಿ ಆನಂದ್ಜಿ ಅವ್ರ ತಂದೆ ಹತ್ರ ಸಾಲ ಮಾಡಿದ್ರಂತೆ. ಆ ಸಾಲನ ಅವ್ರಿಗೆ ಯಾಕೋ ಅದು ತೀರ್ಸಕ್ ಆಗ್ಲೇ ಇಲ್ಲ. ಆಗ ಈ ಕಲ್ಯಾಣ್ಜಿ ಆನಂದ್ಜಿ ಅವ್ರ ತಂದೆ ಹೇಳಿದ್ರಂತೆ, ಅಪ್ಪ ನೀನ್ ದುಡ್ಡು ತಗೊಂಡಿದೀಯ, ಸಾಲನೇ ತೀರಿಸ್ತಾ ಇಲ್ಲ, ನಾನು ಏನ್ ಮಾಡ್ಲಿ ಅಂತ. ಅವ್ರು ಹೇಳಿದ್ರಂತೆ, ಅಪ್ಪ ನಿಮ್ ಮಕ್ಕಳು ಕಳ್ಸ್ಕೊಡಿ, ಫ್ರೀಯಾಗಿ ಸಂಗೀತ ಹೇಳ್ಕೊಡ್ತೀನಿ ಅಂತ. ಅವ್ರ ಮಕ್ಕಳನ್ನ ಅಂದ್ರೆ ಕಲ್ಯಾಣ್ಜಿ ಮತ್ತೆ ಆನಂದ್ಜಿ ಅವ್ರನ್ನ ಅವ್ರ ಹತ್ರ ಅವ್ರ ಸಂಗೀತ ಹೇಳಕ್ ಕಳ್ಸಿದ್ರು. ಅವರು ಅದನ್ನ ಫ್ರೀಯಾಗಿ ಸಂಗೀತವನ್ನು ಕಲ್ತ್ರು. ಇವತ್ತು ಅವರು ಹಾಡುಗಳನ್ನ ನಾವು ನೆನೆಸ್ಕೊಳ್ತಾ ಇದೀವಿ, ಗುಣಗುಡ್ತಾ ಇದೀವಿ. ಹೀಗೆ ಒಂದೊಂದು ವಿಷಯದ ಹಿಂದೆ ಒಂದೊಂದು ರೋಚಕ ಕಥೆ ಇರುತ್ತೆ ಅಲ್ವಾ? ಈಗ ನಾವು ಮತ್ತೆ ಮುಂದಿನ ವಾರ ಹೊಸ ಹೊಸ ಸಿನಿಮಾ ಜೊತೆಗೆ ಬರ್ತೀವಿ. ದಯವಿಟ್ಟು ಚಿತ್ರರಂಗದವರು, ಚಿತ್ರರಂಗದ PROಗಳು ನಮ್ಮ ಈ ಕಾರ್ಯಕ್ರಮವನ್ನು ಬೆಂಬಲಿಸಿ. ನಿಮ್ಮ ಸಿನಿಮಾಗಳು ರಿಲೀಸ್ ಆಗೋದಿದ್ರೆ ಅಥವಾ ಬಿಡುಗಡೆ ಆಗೋದಿದ್ರೆ ನಮಗೆ ತಿಳಿಸಿ. ನಾವು ಉಚಿತವಾಗಿ ನಿಮ್ಮ ಸಿನಿಮಾವನ್ನ ಪ್ರೇಕ್ಷಕ ಮಹಾಪ್ರಭುಗಳಿಗೆ ತಲುಪಿಸುವಂತಹ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತೀವಿ. FMC ನಲ್ಲಿ ನಾವು ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಇದ್ದೀವಿ. ಅದರಲ್ಲಿ ಈ ಒಂದು ಕೆಲಸದಿಂದ ಸಾಕಷ್ಟು ಜನ ಚಿತ್ರಮಂದಿರಗಳಿಗೆ ಬಂದು ಸಿನಿಮಾ ನೋಡಬೇಕು ಅನ್ನೋದೇ ನಮ್ಮ ಒಂದು ಆಸೆ. ಹಾಗಾದ್ರೆ ಮುಂದಿನ ವಾರ ಮತ್ತೆ ಹೊಸ ಹೊಸ ಸಿನಿಮಾ ಜೊತೆಗೆ ನಿಮ್ ಜೊತೆಗೆ ಮಾತಾಡ್ತೀನಿ. ನಮಸ್ಕಾರ, ಧನ್ಯವಾದಗಳು.